ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ Home Made paneer. ಬನ್ನಿ, ನಾನು ಮನೇಲಿ ಹೇಗೆ ಪನ್ನೀರನ್ನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. 1.5 ಲೀಟ್ರ್ ಹಾಲು ತೊಗೊಂಡಿದ್ದೀನಿ, ಹಾಗೆ ಒಂದು ನಿಂಬೆಹಣ್ಣಿನ ರಸ. ಮೊದಲಿಗೆ ಹಾಲನ್ನು ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಹಾಲು ಚೆನ್ನಾಗಿ ತಿರುಗಿಸ್ತೀರಿ, ಆಗಾಗ ಚೆನ್ನಾಗಿ ತಿರುಗಿಸಿ ಚೆನ್ನಾಗಿ ಕುದಿಬೇಕು ಹಾಲು. ಹಾಲಿಗೆ ನೀರೆಲ್ಲ ಬೆರೆಸಬೇಡಿ, ಹಾಗೆ ಚೆನ್ನಾಗಿ ಕುದಿಬೇಕು. ಈಗ ಒಂದು ಅರ್ಧ ನಿಂಬೆಹಣ್ಣನ್ನು ಹೋಳು ಮಾಡಿ ಎತ್ಕೊತಾ ಇದ್ದೀನಿ. ನಾನು ನಿಂಬೆ ರಸನ ಹೀಗೆ ಹಾಕ್ಬಿಟ್ಟೆ, ಬಟ್ ನೀವೇನು ಮಾಡಿ ಅಂತ ಹೇಳಿದ್ರೆ, ಒಂದು ಬಟ್ಲಲ್ಲಿ ಸ್ವಲ್ಪ ನೀರನ್ನು ತೊಗೊಂಡು ಅದಕ್ಕೆ ನಿಂಬೆ ರಸವನ್ನು ಹಿಂಡಿ ಆ ನೀರನ್ನು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಕಲಸಿ ಪನ್ನೀರ್ ಬೇಗ ಬಿಟ್ಕೊಳ್ಳುತ್ತೆ. ಈ ಟಿಪ್ ತುಂಬ ಯೂಸ್ ಆಗುತ್ತೆ, ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಹಾಲಿಗೆ ನಿಂಬೆಹಣ್ಣಿನ ರಸ ಹಾಕಿದಾಗ ಇದಾಯಿತು. ನೀರಲ್ಲಿ ಕಲಸಿ ನಾನು ಬಿಟ್ಟಾಗ ಪನ್ನೀರ್ ಚೆನ್ನಾಗಿ ಬಿಟ್ಕೊಂಡಿದ್ದೆ. ಆ ವಿಡಿಯೋ ಸ್ಕಿಪ್ ಆಗಿದೆ. ಈಗ ಇದನ್ನು ಸೋದಿಸ್ಕೊಳ್ಳೋಣ ಒಂದು ಬಟ್ಟೆಯಲ್ಲಿ. ಒಂದು ಬಟ್ಟೆಲಿ ಚೆನ್ನಾಗಿ ಹಿಂಡಿ ಅದನ್ನು ಪನ್ನೀರನ್ನ ನಾವು ನೀರಂಶ ಎಲ್ಲ ತೆಗ್ದು ಚೆನ್ನಾಗಿ ಎತ್ಕೊಳ್ಳೋಣ. ಹಾಗೆ ಒಂದೆರಡು ಸಲ ಅದೇ ಬಟ್ಟೆನ ನೀರಲ್ಲಿ ಅದ್ದಿ ಚೆನ್ನಾಗಿರೋ ನೀರಲ್ಲಿ ತೊಳ್ಕೊಳ್ಳಿ. ಈ ಥರ ಚೆನ್ನಾಗಿ ನೀರು ಹಿಂಡಾದಮೇಲೆ ಅದನ್ನು ಓಪನ್ ಮಾಡಿ ನೋಡಿ ಹೇಗೆ ಬಂದಿದೆ ಸಾಫ್ಟಾಗಿ. ಸೂಪರ್ವಾಗಿ ಪನ್ನೀರು ರೆಡಿಯಾಗಿದೆ. ಇದನ್ನು ಒಂದು ಬಾಕ್ಸ್ ಶೇಪಲ್ಲಿ ನಾವು ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಬಟ್ಟೆನ ಫೋಲ್ಡ್ ಮಾಡಿ ಅದರಲ್ಲಿ ಸ್ವಲ್ಪ ತೂಕವಾದಂಥ ಒಂದು ವಸ್ತುನ ಇಡಬೇಕು. ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಮನೇಲಿ ಮಾಡೋದು ಪನ್ನೀರ್ ತುಂಬ ಈಸಿ. ಹಾಲು ಕಾಯಿಸಿ ನಿಂಬೆಹಣ್ಣಿನ ರಸ ನೀರಲ್ಲಿ ಹಾಕ್ಕೊಂಡು ಮಾಡಿದ್ರೆ ಬೇಗ ಮುಗ್ದುಬಿಡುತ್ತೆ. ಈ ಥರ ಒಂದು 1 ಅವರ್ 2 ಅವರ್ ನೀರನ್ನು ಚೆನ್ನಾಗಿ ತೂಕವಾದ ವಸ್ತುನ ಇಟ್ಟರೆ ಅದು ಆ ಶೇಪ್ಗೆ ಬರುತ್ತೆ. ನೋಡಿ ಬಂದಿದೆ. ನಾನು 1.5 ಲೀಟ್ರ್ ಹಾಲು ಎತ್ಕೊಂಡಿದ್ದೆ, ಒಂದು 400 ಗ್ರಾಮ್ ಬಂದಿದೆ ಪನ್ನೀರು. ಓಕೆ, ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ನಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ.
ತುಂಬ ಸೂಪರ್ವಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ. ಯಾರ್ಯಾರ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಮಿಸ್ ಮಾಡದೆ ವೀಡಿಯೋಸ್ನ ನೋಡ್ಬೋದು. ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಹೊರಗಡೆ ಎಲ್ಲ ಸಿಗುವಂಥ ಪನ್ನೀರಲ್ಲಿ ಸಿಂಥೆಟಿಕ್ ಹಾಗೆ ಹೀಗೆ ಅಂತಾರಲ್ಲ, ಅದಕ್ಕೋಸ್ಕರ ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ಇನ್ನೂ ತುಂಬ ಹೆಲ್ತಿಯಾಗಿ ಚೆನ್ನಾಗಿರುತ್ತೆ. ನೋಡಿ, ಸೂಪರ್ವಾಗಿ ಬಂದಿದೆ, ಫ್ಲಫಿಯಾಗಿ ರೆಡಿ ಇದೆ ಪನ್ನೀರು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.